ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವೆಲ್ಲ ಫಲಾನುಫಲಗಳಿದಾವೆ, ಅದೇ ರೀತಿ ಗುರು ಬದಲಾವಣೆಯಿಂದ ಕೆಲವೊಂದು ರಾಶಿಗಳಿಗೆ ತುಂಬಾ ಯೋಗನೂ ಇದೆ, ಕೆಲವೊಂದು ರಾಶಿಗಳಿಗೆ ಅಶುಭ ಫಲಗಳು ಕೂಡ ಕಾಡ್ತಾ ಇದ್ದಾವೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಗುರು ಬದಲಾವಣೆಯಿಂದ ಸಾಕಷ್ಟು ಸುಧಾರಿಸ್ಕೊಳ್ಬಹುದು. ಯಾಕಂದ್ರೆ ವೃಶ್ಚಿಕ ರಾಶಿಯವರು ಇಷ್ಟು ದಿನ ಮಿಥುನ ರಾಶಿಯಲ್ಲಿ ಗುರು ಇದ್ದಾಗ, ಅಷ್ಟಮದಲ್ಲಿ ಗುರು ಇದ್ದಾಗ ತುಂಬಾ ಕಷ್ಟ ನಷ್ಟಗಳನ್ನ ಅನುಭವಿಸಿದ್ದೀರಿ. ಅದೇ ರೀತಿ ನೋಡಿ, ನಿಮ್ಗೆ ಒಂಬತ್ತನೇ ಮನೆಗೆ, ಒಂಬತ್ತರಲ್ಲಿ ಗುರು, ಮಿಥುನದಿಂದ ಕಟಕಕ್ಕೆ ಗುರು ಸಂಚಾರ ಆಗೋದ್ರಿಂದ ಎಲ್ಲ ಒಂದ್ ಕಡೆ ತುಂಬಾ ಕೆಲಸ ಕಾರ್ಯಗಳು, ನಿಮ್ಮ ಪೆಂಡಿಂಗ್ ಕೆಲಸ ಏನೇನಿದೆ ಆ ಕೆಲಸಗಳೆಲ್ಲ ಆಗ್ತಾ ಹೋಗ್ತವೆ. ಅದೇ ರೀತಿ ಹಿರಿಯರಿಂದ ಕೂಡ ತುಂಬಾ ಲಾಭ, ಹಿರಿಯರಿಂದ ನಿಮ್ಗೆ ಲಾಭ, ಕುಟುಂಬದ ಆಸ್ತಿ ಸೇರ್ಬೋದು, ಅಥವಾ ಎಲ್ಲವೂ ಏನಾದ್ರೂ ಒಂದು ಅರ್ಧಕ್ಕೆ ನಿಂತೋಗಿರೋಂತ ಕೆಲಸ, ಮನೆ ಕಟ್ಟೋದ್ ನಿಂತೋಗಿದ್ರೆ ಮನೆ ಆಗ್ತಕ್ಕಂಥದ್ದು, ಹಿರಿಯರಿಂದ ಆಸ್ತಿ ಬರೋದ್ ನಿಂತೋಗಿದ್ರೆ ಆಸ್ತಿ ಬರೋವಂಥದ್ದು, ಕೋರ್ಟ್ ಕೇಸ್ ನಡೀತಾ ಇದ್ರೆ ಆ ಕೇಸು ಮೂವ್ಮೆಂಟ್ ಆಗೋದು, ಅಥವಾ ಎಲ್ಲೋ ಒಂದ್ ಕಡೆ ನಿಮ್ಮ ದುಡ್ಡು ಸ್ಟ್ರಕ್ ಆಗಿದ್ರೆ ಆ ದುಡ್ಡು ಕೂಡ ನಿಮ್ ಕೈ ಬಂದ್ ಸೇರೋ ಅಂತ ಒಂದು ಅದ್ಭುತವಾದ ತಿಂಗಳೇ ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು. ಹಾಗಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ನೀವೇನೇನೆಲ್ಲ ಪೆಂಡಿಂಗ್ ಮಾಡಿದ್ರಿ ಅದೆಲ್ಲ ಕೂಡ ಪೂರ್ಣವನ್ನ ಮಾಡ್ಕೊಳ್ಳಿ. ಈ ಒಂದು ತಿಂಗಳಲ್ಲಿ ಕೆಲಸ ಯಾವುದನ್ನು ಪೆಂಡಿಂಗ್ ಇಡಬೇಡಿ. ಹಾಗಾಗಿ ನೋಡಿ, ರಾಶಿಯಾಧಿಪತಿ ಕುಜ ಕೂಡ ರಾಶಿಯಲ್ಲೇ ಇರೋದ್ರಿಂದ, ಜೊತೆಗೆ ಬುಧನೂ ಸೇರೋದ್ರಿಂದ ನಿಮ್ಗೆ ಭೂಮಿ, ಮನೆ ಯಾವ್ದು ನಿಮ್ಗೆ ಪೆಂಡಿಂಗು, ಯಾವ್ದ್ರಲ್ಲಿ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತೀರ ಅದೆಲ್ಲದಕ್ಕೂ ಒಂದು ದಾರಿ ಮಾಡ್ಕೊಡ್ತಾನೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಗೆ ಆಗಿರ್ಬೋದು ಸ್ವಲ್ಪ ನರಗಳ ತೊಂದರೆ ಜಾಸ್ತಿ ಆಗ್ಬೋದು. ಅದ್ ಬಿಟ್ರೆ ಆಸ್ತಿ ಪಾಸ್ತಿ ಮನೆ ಗಿನೆ ಇವೆಲ್ಲ ಕಂಪ್ಲೀಟ್ ಆಗ್ತವೆ. ಅರ್ಧಂಬರ್ಧ ಮನೆ ಕಟ್ಟಿದ್ರೆ ಕಂಪ್ಲೀಟ್, ಮನೆ ಯಾರಾದ್ರೂ ಮನೆ ಒಳಗೆ ಸೇರ್ಕೊಂಡು ಗಲಾಟೆ ಮಾಡಿ ಮನೆ ನಿಮ್ಮ ಮನೆಯ ನಿಮ್ಮ ಹದ್ದುಬಸ್ತಿಗೆ ಕೊಟ್ಟಿಲ್ಲ ಅಂದ್ರೆ ಅದು ಕೂಡ ನಿಮ್ಗೆ ಈ ಒಂದು ಗುರುವಿನ ಬದಲಾವಣೆಯಿಂದ ಅದು ಕೂಡ ನೆರವೇರುತ್ತೆ. ನಿಮ್ಮ ಮನೆ ನಿಮ್ಮದಾಗುತ್ತೆ ಅಥವಾ ದುಡ್ಡಾದ್ರೂ ನಿಮ್ದಾಗತ್ತೆ. ಮತ್ತೆ ಹೊಸ ಮನೆ, ಹೊಸ ಭೂಮಿ, ಹೊಸ ಮನೆ ವಿಚಾರ ಮನೇಲಿ ನಡೀತಾ ಹೋಗ್ತದೆ. ಹಳೆ ಮನೆಯನ್ನ ರಿಪೇರಿ ಮಾಡೋದಾಗಿರ್ಬೋದು ಅಥವಾ ಅದನ್ನ ತುಂಬಾ ನೂತನವಾಗಿ ಕಟ್ಟೋದಾಗಿರ್ಬೋದು, ಈ ತರ ಒಂದು ತಾಂತ್ರಿಕತೆಯ ಕೆಲಸಗಳು ಕೂಡ ತುಂಬಾ ಆಗ್ತಾ ಹೋಗ್ತದೆ. ತುಂಬಾ ರಾಜಯೋಗ ಅಂತ ಹೇಳ್ಬೋದು, ತುಂಬಾ ಯೋಗ ಅಂತ ಹೇಳ್ಬೋದು. ಹೇಗಾದ್ರೂ ಸ್ವಲ್ಪ ದುಡ್ಡು ಕಾಸು ನೋಡೋ ಅಂತ ತಿಂಗಳು ಇದಾಗಿರುತ್ತೆ. ಈ ತಿಂಗಳು ನಾಲ್ಕರಲ್ಲಿ ತಾಯಿ ಆರೋಗ್ಯ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡ್ಬೇಕಾಗುತ್ತೆ. ಮತ್ತೆ ಒಂಬತ್ತನೇ ಅಂದಾಗ ಆರನೇ ಅವನು ಎಂಟನೇ ಅವನು ಸೇರಿರೋದ್ರಿಂದ ಯಾರನ್ನಾದ್ರೂ ಹಿರಿಯರನ್ನ ಸ್ವಲ್ಪ ಕಳೆದುಕೊಳ್ಳುವಂತ ಒಂದು ಚಾನ್ಸ್ ಇರುತ್ತೆ. ವೃಶ್ಚಿಕ ರಾಶಿಯವರು ಅದನ್ನ ನೋಡ್ಬೇಕು. ಒಂಬತ್ತನೇ ಮನೆಯಲ್ಲಿ ಕೇತು, ಹಾಗೆ ಸೂರ್ಯ 12ನೇ ಮನೆಯಲ್ಲಿ ಸ್ವಲ್ಪ ಸರ್ಕಾರದಿಂದ ಏಳು ಬೀಳುಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಸರ್ಕಾರದ ಕೆಲಸದಲ್ಲಿ ಸ್ವಲ್ಪ ದುಡ್ಡನ್ನ ಖರ್ಚು ಮಾಡ್ಬೇಕಾಗುತ್ತೆ. ದುಡ್ಡನ್ನ ಖರ್ಚು ಮಾಡಿದ್ರೆ ಎಂತ ಸರ್ಕಾರದ ಕೆಲಸ ಇದ್ರು ನಿಮ್ಮದಾಗತ್ತೆ ಅಂತ ಹೇಳ್ತಾ ನೋಡಿ, ನೀವು ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ಏನ್ ಮಾಡ್ಬೇಕಪ್ಪ ಅಂದ್ರೆ ಸರ್ಕಾರದ ಕೆಲಸಕ್ಕೆ ಖರ್ಚು ಮಾಡ್ಬೇಕು. ಈ ಖರ್ಚನ್ನ ತುಂಬಾ ನಿಲ್ಲಿಸ್ಬೇಕು, ತುಂಬಾ ಖರ್ಚು ಮಾಡ್ಬೋದು. ಯಾಕೆ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದೀರಿ, ಈ ದುಡ್ಡನ್ನ ನಿಮ್ಮಲ್ಲೇ ನಿಮಗೆ ನಿಲ್ಸ್ಕೋಬೇಕು. ಸ್ವಲ್ಪ ಖರ್ಚಲ್ಲೇ ಎಲ್ಲಾ ಕೆಲಸ ಮಾಡ್ಕೊಳ್ಬೇಕು. ನಮಗ್ ಬರೋ ದುಡ್ಡು ಬರ್ಬೇಕು ಅಂದ್ರೆ ಫೈನಾನ್ಸ್ ಸ್ಟೋನ್ ಅನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ ವೃಶ್ಚಿಕ ರಾಶಿ.
ಖಂಡಿತ ನಿಮ್ಮ ದುಡ್ಡು ನೀರ್ ಹರಿದಂಗ್ ಹರಿತಾ ಇರುತ್ತಲ್ಲ, ಆ ದುಡ್ಡು ಸ್ಟಾಪ್ ಆಗುತ್ತೆ. ಮತ್ತೆ ನಿಮಗೆ ಬರುವಂತ ದುಡ್ಡು, ಇನ್ಕಮಿಂಗ್ ದುಡ್ಡು ಕೂಡ ನಿಮ್ಮ ಮನೆಗೆ ಬಂದು ನಿಮ್ ಕೈ ಸೇರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಬಹಳಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.